ಬಿಜೆಪಿ ಮಾಜಿ ಶಾಸಕ, ಈಗ ಬಂಡಾಯ ಎದ್ದಿರುವ ನೈರುತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಮನೆಯಲ್ಲಿ ಭರ್ಜರಿ ಭೂತಕೋಲ ನಡೆದಿದೆ. ವರ್ಷಂಪ್ರತಿ ಭಟ್ಟರು ತಮ್ಮ ಮನೆಯಲ್ಲೇ ಭೂತಕೋಲ ಆಯೋಜನೆ ಮಾಡ್ತಾರೆ. ಅವರು ಅದನ್ನ ಬಹಳ ನಂಬುತ್ತಾರೆ ಕೂಡ. ಆದರೆ ಈ ವರ್ಷ ಭೂತಕೋಲ ಹಿಂದಿಗಿಂತ ವಿಶೇಷವಾಗಿತ್ತು. ದಶಕಗಳಿಂದ ಬಿಜೆಪಿಯಲ್ಲಿದ್ದ ಭಟ್ಟರು ಈ ಬಾರಿ ಪಕ್ಷ ನಿರ್ಣಯದ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ಇಂದು ನಾಮಪತ್ರವನ್ನೂ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಟ್ಟರು ಕೋಲ ಸಂದರ್ಭದಲ್ಲಿ ದೈವದ ಬಳಿ ನುಡಿ ಹೇಳಿದ್ದಾರೆ. ಈ ಸಂದರ್ಭ ದೈವ ಭಟ್ಟರಿಗೆ ಅಭಯ ನೀಡಿದೆಯಂತೆ. ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ದೈವ ಕೋಲ ನಡೆಯುತ್ತದೆ. ಮನೆಯ ಗೃಹ ಪ್ರವೇಶದ ಪ್ರಯುಕ್ತ ಕೋಲ ನಡೆಸಿದ್ದೇನೆ. ನನಗೆ ನಲ್ಕುಂಡ ದೈವದ ಆಶೀರ್ವಾದ ಸಿಕ್ಕಿದೆ. ನಿನ್ನ ನಿಲುವು ಸರಿ ಇದೆ, ನೂರಕ್ಕೆ ನೂರು ಗೆದ್ದು ಬರುತ್ತಿ ಎಂಬ ಅಭಯ ಸಿಕ್ಕಿದೆ. ನಾನು ದೈವವನ್ನ ಬಹಳ ನಂಬುತ್ತೇನೆ. ಇದರಿಂದ ನನಗೆ ಹುಮ್ಮಸ್ಸು ಬಂದಿದೆ ಅಂತ ರಘುಪತಿ ಭಟ್ ಹೇಳಿಕೊಂಡಿದ್ದಾರೆ.
ಅಂತಲ್ಲ, ಪ್ರತಿ ವರ್ಷ ನಮ್ಮಲ್ಲಿ ಕೋಲ ಆಗ್ತದೆ. ನಾನು ಈ ಕಳೆದ ವರ್ಷ ಮನೆ ಒಕ್ಕಲಾದ ಮೇಲೆ ನಾವೊಂದು ಗೃಹ ಪ್ರವೇಶ, ಯಾವ್ದಾದ್ರು ಒಂದು ಶುಭ ಕಾರ್ಯ ಆದ ಕೂಡ ನಾವು ಮಾಡೋದು. ಒಂದು ಗೃಹ ಪ್ರವೇಶ ಆದ್ಮೇಲೆ ಕೋಲ ಆಗಲಿ. ಹಾಗೆ ನಾವು ಒಳ್ಳೆ ದಿವಸ ಅಂತ ನಿನ್ನೆ ಇಟ್ಟಿತ್ತು. ಕಾಕತಾಳೀಯವಾಗಿ ನಿನ್ನೆ ಇತ್ತು. ನಿನ್ನೆ ನಮಗೆ ಒಳ್ಳೆ ಆಶೀರ್ವಾದ ಆಗಿದೆ. ನೂರಕ್ಕೆ ನೂರು ಗೆದ್ದಿ, ನೀನು ತಗೊಳ್ಳುವಂತ ನಿಲುವು ಸರಿ ಇದೆ, ನೂರಕ್ಕೆ ನೂರು ಗೆದ್ದು ಬರ್ತೀವಿ ಅಂತ ಅಭಯ ಆಗಿರೋದು ಸ್ವಲ್ಪ ನನ್ನಲ್ಲಿ ಹುಮ್ಮಸ್ಸು ಜಾಸ್ತಿ. ನಾನು ಅದನ್ನು ತುಂಬಾ ನಂಬ್ತೇನೆ. ಆ ದೈವವನ್ನು ನಂಬ್ಕೊಂಡು ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ ನನಗೆ ಅನಿಸಿದೆ. ನಂಬುವವರಿಗೆ ಬೇರೆ ವಿಷಯ, ನಾನು ನಂಬಿದ್ದೇನೆ. ನನಗಂತ ಒಳ್ಳೆಯ ಅಭಯ ನಿನ್ನೆ ಸಿಕ್ಕಿದೆ. ಅದೊಂದು ಬಹಳ ಸಂತೋಷದ ವಿಷಯ.